ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಕುರಿತು ಅವಹೇಳನಕಾರಿ ಹೇಳಿಕೆಯನ್ನು ನೀಡಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾಗೊಳಿಸಿ ಅವರ ಮೇಲೆ ದೇಶದ್ರೋಹಿ ಪ್ರಕರಣ ದಾಖಲಿಸಲು ಒತ್ತಾಯಿಸಿ ಬೀದರ್ ನಗರದಲ್ಲಿ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಅಡಿಯಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ದಲಿತ ಪರ ಸಂಘಟನೆಯ ಮುಖಂಡರು, ದಲಿತ ಸಂಘಟನೆಯವರು, ಅಂಬೇಡ್ಕರ್ ಅನುಯಾಯಿಗಳು ಜಂಟಿಯಾಗಿ ಪ್ರತಿಭಟನೆಯನ್ನು ನಡೆಸಿದರು. ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್ ಎಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಕೈನಲ್ಲಿ ಹಿಡಿದು ಪ್ರತಿಭಟನಾ ಮೆರವಣಿಗೆಯಲ್ಲಿ ಭಾಗಿಯಾದ ಅಂಬೇಡ್ಕರ್ ಅನುಯಾಯಿಗಳು ಅಮಿತ್ ಶಾ ವಿರುದ್ಧ ಧಿಕ್ಕಾರ ಕೂಗಿದರು. ಎತ್ತ ನೋಡಿದರತ್ತ ಇವತ್ತು ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ಅಂಬೇಡ್ಕರ್ ಅವರ ಭಾವಚಿತ್ರಗಳನ್ನು ತಲೆಯ ಮೇಲೆ ಹೊತ್ತು ಅಂಬೇಡ್ಕರ್ ಅನುಯಾಯಿಗಳು ಮೆರೆಸಿದರು. ಬೀದರ್ ನಗರದ ಅಂಬೇಡ್ಕರ್ ವೃತ್ತದ ಬಳಿ ನೆರೆದ ಎಲ್ಲಾ ಪ್ರತಿಭಟನಾಕಾರರು ಮಾನವ ಸರಪಳಿಯನ್ನು ರಚಿಸಿ ಕೆಲ ಹೊತ್ತು ಪ್ರತಿಭಟನೆಯ ಬಿಸಿಯನ್ನು ಮುಟ್ಟಿಸಿದರು. ಬೀದರ್ನ ಅಂಬೇಡ್ಕರ್ ಭವನದಿಂದ ಬೀದರ್ನ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ಹಾದು ಜಿಲ್ಲಾಧಿಕಾರಿ ಕಾರ್ಯಾಲಯ ತಲುಪಿ ಬಳಿಕ ಗೌರವಾನ್ವಿತ ರಾಷ್ಟ್ರಪತಿಗಳಿಗೆ ಬರೆದ ಮನವಿ ಪತ್ರವನ್ನ ಜಿಲ್ಲಾಡಳಿತ ಮೂಲಕ ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ವತಿಯಿಂದ ಸಲ್ಲಿಸಲಾಯಿತು. ವಿಶ್ವಜ್ಞಾನಿ, ಭಾರತ ರತ್ನ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಸಂವಿಧಾನ ವಿರೋಧಿ ಹೇಳಿಕೆಯನ್ನ ರಾಜ್ಯಸಭೆಯಲ್ಲಿ ಸಂವಿಧಾನದ ಎಪ್ಪತ್ತೈದನೇ ವರ್ಷದ ಆಚರಣೆಯ ಚರ್ಚೆಯ ಒಂದು ಸಂದರ್ಭದಲ್ಲಿ ಸಂವಿಧಾನಿಕ ಹುದ್ದೆಯಲ್ಲಿದ್ದುಕೊಂಡು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಅವಮಾನಿಸುವ ರೀತಿಯಲ್ಲಿ ಮಾತನಾಡಿರುವುದು ಖಂಡನೀಯವಾಗಿದೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಮಾತನಾಡ್ತಾ ರಾಷ್ಟ್ರ ನಾಯಕ ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಕೀಳು ಮಟ್ಟದಿಂದ ಮಾತನಾಡಿ ಅವಮಾನಪಡಿಸಿರುವುದು ಸ್ವಾಭಿಮಾನಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿ ಜಿಲ್ಲಾ ಘಟಕ ಉಗ್ರವಾಗಿ ಖಂಡಿಸುತ್ತದೆ ಎಂದರು. ಸಂವಿಧಾನಿಕ ಹುದ್ದೆಯಲ್ಲಿದ್ದುಕೊಂಡು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಸಂವಿಧಾನದ ಮೇಲೆ ಪ್ರಮಾಣ ವಚನ ಸ್ವೀಕರಿಸಿ ಸಂವಿಧಾನದ ಪಿತಾಮಹ ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ನಗಣ್ಯ ರೀತಿಯಲ್ಲಿ ವ್ಯಾಖ್ಯಾನಿಸಿ ಮಾತನಾಡಿರುವುದರಿಂದ ಜಗತ್ತಿನ ಎಲ್ಲಾ ಪ್ರಜಾಪ್ರಭುತ್ವವಾದಿಗಳು ಮತ್ತು ಅಂಬೇಡ್ಕರ್ ಅಭಿಮಾನಿಗಳಿಗೆ, ಅನುಯಾಯಿಗಳಿಗೆ ಮಾನಸಿಕವಾಗಿ ನೋವುಂಟು ಮಾಡಿದೆ. ಬರೀ ಅಷ್ಟೇ ಅಲ್ಲದೆ ಇವರ ಹೇಳಿಕೆಯು ಒಂದು ರೀತಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ವಿರೋಧಿಗಳಿಗೆ ಪ್ರಚೋದನೆ ನೀಡಿದಂತಾಗ್ತಾ ಇದೆ. ಅಮಿತ್ ಶಾ ತಾನೊಬ್ಬ ಜಾತಿವಾದದ ಮನಸ್ಥಿತಿಯಲ್ಲಿ ದುರಹಂಕಾರದಿಂದ ರಾಷ್ಟ್ರ ನಾಯಕರನ್ನ ನಿಂದಿಸುವಂತಹ ದೇಶದ್ರೋಹದ ಕರ್ತವ್ಯ ಬೆಸಗಿರುವುದು ಆಘಾತಕಾರಿ ಸಂಗತಿಯಾಗಿದೆ. ಜಗತ್ತಿನ ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಭಿಮಾನಿಗಳ ಪರವಾಗಿ ದೇಶದ್ರೋಹ ಕರ್ತವ್ಯವೆಸಗಿರುವ ಕೇಂದ್ರ ಗೃಹ ಸಚಿವರನ್ನ ಸಂಪುಟದಿಂದ ಕೂಡಲೇ ವಜಾಗೊಳಿಸಿ ಅವರ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಬಂಧಿಸುವಂತೆ ಪ್ರತಿಭಟನಾ ಮೆರವಣಿಗೆ ಮುಖಾಂತರ ಆಗ್ರಹ ಮಾಡಲಾಯಿತು.
ಪ್ರತಿಭಟನೆಯ ನೇತೃತ್ವ ವಹಿಸಿರುವ ಸಮಿತಿಯ ಅಧ್ಯಕ್ಷರಾದ ಉಮೇಶ್ ಸೊರಳಿಕರ್, ಗೌರವಾಧ್ಯಕ್ಷರಾದ ರಾಜ್ಕುಮಾರ್ ಮೂಲ್ಭಾರತಿ, ಚಂದ್ರಕಾಂತ್ ನಿರಾಟೆ, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋನಾಳ್ಕರ್, ಪ್ರೊಫೆಸರ್ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಬಾಬುರಾವ್ ಹೊನ್ನ, ಸೈಯದ್ ವಹೀದ್ ಲಖನ್ ಸೇರಿದಂತೆ ಇನ್ನಿತರರು ಮಾತನಾಡಿದರು. ಈ ಸಂದರ್ಭದಲ್ಲಿ ಗೌರವ ಅಧ್ಯಕ್ಷರಾದ ಕಲ್ಯಾಣರಾವ್ ಭೋಸ್ಲೆ, ಕಾರ್ಯಾಧ್ಯಕ್ಷರಾದ ವಿಷ್ಣುವರ್ಧನ್ ವಾಲ್ದೊಡ್ಡಿ, ಅಭಿ ಕಾಳೆ, ಉಪಾಧ್ಯಕ್ಷರಾದ ಅಂಬರೀಶ್ ಕುದ್ರೆ, ರಾಜ್ಕುಮಾರ್ ಶಿಂದೆ, ರಾಜ್ಕುಮಾರ್ ಡೋಂಗ್ರೆ, ಸಂಜಯ್ ಭೋಸ್ಲೆ, ಸಂಜೀವ್ ಕುಮಾರ್ ಮೇತ್ರೆ, ರಾಜ್ಕುಮಾರ್ ಗುನ್ನಳ್ಳಿ, ರಾಜ್ಕುಮಾರ್ ಭಾವಿಕಟ್ಟಿ, ಮಾರುತಿ ಸೂರ್ಯವಂಶಿ, ಕಾರ್ಯದರ್ಶಿ ಪವನ್ ಮಿಠಾರೆ, ಪ್ರಕಾಶ್ ರಾವಣ್, ಸಂತೋಷ್ ಯಣಕೂರೆ, ವಿಶಾಲ್ ಹೊನ್ನ, ಹರ್ಷಿತ್ ದಾಂಡೇಕರ್, ರವಿ ಭೂಸಂಡೆ, ಸಂಘಟನಾ ಕಾರ್ಯದರ್ಶಿ ರಾಹುಲ್ ಡಾಂಗೆ, ವಿನೀತ್ ಗಿರಿ, ಅಂಬೇಡ್ಕರ್ ಬೌದ್ಧೆ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು.
ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾಗೆ ಗಡಿಪಾರ ಅಮಿತ್ ಶಾಗೆ ಧಿಕ್ಕಾರ. ದೇಶದ್ರೋಹಿ ಅಮಿತ್ ಶಾಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಸಂವಿಧಾನದ ಕ್ರಾಂತಿ ಕಲ್ಯಾಣಿ ಅಣ್ಣ ಬಸವಣ್ಣನವರಿಗೆ, ಕ್ರಾಂತಿ ಕಲ್ಯಾಣಿ ಅಣ್ಣ ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ.
की सरकार को, की सरकार को, सरकार को।
भगवान की, भगवान की। Respect, respect, respect to Baba Saheb. Respect, respect, respect to Baba Saheb. Respect, respect, respect to Baba Saheb.
ಧಿಕ್ಕಾರ, ಧಿಕ್ಕಾರ. ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಸಂಘಟನೆಗೆ, ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅಭಿಮಾ ಸಂಘಟನೆಗೆ ಬೇಕೇ ಬೇಕು, ಬೇಕೇ ಬೇಕು. ತ- ತಡಿಪಾರ್ ಅಮಿತ್ ಶಾನಿಗೆ.
ಬಾಂಧವರು, ಕ್ರಿಶ್ಚಿಯನ್ ಬಾಂಧವರು ಹಾಗೂ ಅನೇಕ ಸಮುದಾಯದವರು ಈ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಅಮಿತ್ ಶಾ ಅವರನ್ನು ಕೂಡಲೇ ಆ ಸದನದಲ್ಲಿ ಮಾತನಾಡಿ ಸಲುವಾಗಿ ಅವರ ಸ್ಥಾನಕ್ಕೆ ರಾಜೀನಾಮೆ ಕೊಡಿಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇಡೀ ದೇಶವ್ಯಾಪ್ತಿ ಬಹಳಷ್ಟು ದೊಡ್ಡ ಚಳವಳಿ ಮಾಡೋದರ ಮುಖಾಂತರ ನಮ್ಮ ದಲಿತರಿಗೆ ಒಂದು ಶಕ್ತಿ ತುಂಬಿಕೊಂಡು ಮುಂದಿನ ದಿನದಲ್ಲಿ ಬಹಳ ಒಂದು ದೊಡ್ಡ ಅವನು ಇಸ್ತೀಫಾ ಕೊಡಲೇ ಇಲ್ಲ ಹೋದಲ್ಲಿ ಮುಂದಿನ ದಿನದಲ್ಲಿ ಇಡೀ ದೇಶ ಬಂದ್ ಮಾಡಿ ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಯಾಕಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸುಚಿತ್ರವಾದ ಸಂವಿಧಾನ ಕೊಟ್ಟಿದ್ದಾರೆ. ಟಾಟಾ ಬಿರ್ಲಾಗೂ ಒಂದೇ ಓಟು, ಇಲ್ಲಿ ಕೂಲಿ ಕಾರ್ಮಿಕಗೂ ಒಂದೇ ಓಟು ಅಂತಕ್ಕಂಥ ಸಮಾನತೆಯ ಸಂವಿಧಾನ ಕೊಟ್ಟಿದ್ದಾರೆ. ಇವತ್ತಿನ ದಿನ ನಾವು ಅದು ಅರ್ಥೈಸ್ಕೊಳ್ತಾ ಇಲ್ಲ. ಮೂರು ಪರ್ಸೆಂಟ್ ಜನ ಬಾಯಿಗೆ ಬಂದಂಗೆ ಒಬ್ಬ ಅವರ ಕ್ಯಾಬಿನೆಟ್ ದರ್ಜೆದಲ್ಲಿ ಸಂಸದಲ್ಲಿ ಮಾತನಾಡ್ತಾರೆ, ನಾವು ಸಂವಿಧಾನನೇ ಬದಲಾವಣೆ ಮಾಡಕ್ ಬಂದಿದ್ದೇವೆ. ಅದು ಒಂದು ಆರು ತಿಂಗಳಾಗಲ್ಲ, ಮತ್ತೆ ಉತ್ತರ ಪ್ರದೇಶ ಬಿಹಾರದಲ್ಲಿ ನಮ್ಮವ್ರ ಮೇಲೆ ನಿರಂತರವಾಗಿ ಬಲಾತ್ಕಾರ ನಡೀತಾ ಇರ್ತದೆ. ಸೊ ಇಂಥವೆಲ್ಲ ಗಮನದಲ್ಲಿಟ್ಟಾಗ ಇವರು ಬಹುಮತದಿಂದ ಸರ್ಕಾರ ಮಾಡ್ತಾ ಇಲ್ಲ. ಇವರು ಅವರು ಕೈ ಕಡ ಅಂತಾರಲ್ಲ, ಹಾತ್ ಬದಲ್ ಲೇಕರ್ ಇನ್ನು ಗವರ್ನಮೆಂಟ್ ಕರ್ರೆ. ಯಾಕಂದ್ರೆ ಕಂಡು ಬರ್ತದೆ ಇವತ್ತು ನಿತೀಶ್ ಕುಮಾರ್ ಮತ್ತೆ ಇವತ್ತ ಚಿರಾಗ್ ಪಾಸ್ವಾನ್ ಮತ್ತೆ ಚಂದ್ರಬಾಬು ನಾಯ್ಡು ಇವ್ರು ಮೂವರು ಇವ್ರಿಗೆ ಸಮರ್ಥನೆ ಕೊಡ್ಲಿಲ್ಲ ಅಂದ್ರೆ ಏನು ಅದೇನು ಎರಡ್ ಸಾವಿರ ನಾಲ್ಕರಲ್ಲಿ ಏನ್ ಗೋರ್ದಾಸ್ ಏನ್ ಸೌಹಾರ್ದ ಇದು ಕೇಸ್ ಐತಲ್ಲ ತಡಿಪಾರಲ್ಲಿ, ಆ ತಡಿಪಾರ್ ಕೇಸಲ್ಲಿ ಏನ್ ಇದ್ದಿದ್ರಲ್ಲ ಅವ್ರ ಬೆನ್ನೆಲುಬಾಗಿ ಮೋದಿ ಅವರು ಗುಜರಾತ್ನಿಂದ ಇವ್ರಿಗೆ ತಡಿಪಾರ್ ಮಾಡಿದ ವಿಷಯದಲ್ಲಿ ಇವರು ಗವರ್ನಮೆಂಟ್ ಬರದೇ ಇದ್ದಾಗ, ಇವ್ರ ಸರ್ಕಾರ ಇರದೇ ಇದ್ದಾಗ ಇವ್ರು ಮತ್ತೂ ಜೈಲಿಗೆ ಹೋಗಿ ಇವ್ರು ಮತ್ತೆ ಅದೇ ರೊಟ್ಟಿ ಮೆಲಿಯೋ ಕೆಲಸನೇ ಮಾಡ್ತಾ ಇದ್ದಿದ್ರು. ಬಾಬಾ ಸಾಹೇಬರು ಹೇಳಿದ್ದಾರೆ, ನಾನು ಮನುಸ್ಮೂರ್ತಿ ಬೇಡ, ಸಂವಿಧಾನದಿಂದ ನಮ್ಗೆ ಸಮಾನತೆ ಇದೆ. ಈ ದಿನವನ್ನು ನಾವು ಯಾಕೆ ನೆನೆಸ್ತಾ ಇದ್ವಿ ಅಂದ್ರೆ ನಾಳೆ ನಾಳೆ ಮನುಸ್ಮೂರ್ತಿ ಸುಟ್ಟ ದಿನ.
ನಾವು ಎಚ್ಚರಿಸ್ಕೊಳ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವಾಗ ಹೇಳಿದ್ರು, ಮನುಸ್ಮೂರ್ತಿ ಬೇಕಾಗಿಲ್ಲ, ಸಂವಿಧಾನ ಬೇಕು. ಯಾಕಂದ್ರೆ ಕೆಟ್ಟ ಕಡೆಗೆ ಜನರಿಗೂ ಕೂಡ ಸಮಾನತೆ ಹಕ್ಕು ಸಿಗ್ತದೆ, ಅದು ಮನುಸ್ಮೂರ್ತಿಯಲ್ಲ ಅಂತಕ್ಕಂಥದನ್ನ ಬಾಬಾ ಸಾಹೇಬರು ಹೇಳಿ, ನಾಳೆಗೆ ಎಷ್ಟೋ ವರ್ಷ ಆಗ್ತದೆ, ನಾಳೆ ಮನುಸ್ಮೂರ್ತಿ ಸುಟ್ಟ ದಿನ ಇದೆ, ನಾವು ಅದನ್ನು ನೆನಪಿಸ್ಕೋಬೇಕಾಗ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಇಂಥ ನಾಲ್ಕು ತಡಿಪಾರ್ ಜನರಿಗೆ ನಮ್ಮ ಚುನಾವಣೆಯಲ್ಲಿ ಗೆಲ್ಲಿಸಿ ಆರಿಸಿ ತರ್ತಕ್ಕಂಥ ಜನ ಕೂಡ ಇದೆ ನಮ್ಮಲ್ಲಿ. ಅದಕ್ಕೆ ನಾವು ಬಹಳ ಬೇಸರದಿಂದ ಹೇಳ್ತೀವಿ. ಇವತ್ತು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮೆಲ್ಲರ ಪಾಲಿಗೆ ದೇವರಿಗಿಂತ ಮಿಗಿಲಾದ ಸ್ಥಾನವನ್ನು ಕೊಟ್ಟಿದ್ದೇವೆ ನಾವು ಅವರಿಗೆ. ದೇವರು, ಈ ಕಲ್ಲು ದೇವರು, ಮಣ್ಣು ದೇವರು ನೆಂಬರ್ ನೀವು ನೆಂಬ್ರಿ, ನಿಮ್ಗೆ ಯಾರು ಬೇಡಲ್ಲ ಆದ್ರೆ ನಮ್ಮೆಲ್ಲರ ಪಾಲಿಗೆ, ದಲಿತರ ಪಾಲಿಗೆ, ಅಲ್ಪಸಂಖ್ಯಾತರ ಹಿಂದುಳಿದವರ ಪಾಲಿಗೆ ಯಾರಾದರೂ ದೇವರು ಇದ್ದಾರೆ ಅಂದ್ರೆ ಅದು ಒಬ್ಬರೇ ಒಬ್ರು ದೇವರಿದ್ದಾರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ.
ಇರ್ತಕ್ಕಂಥ ಕಾನೂನಿನಲ್ಲಿ ಸಂವಿಧಾನ ಅಡಿಯಲ್ಲಿ ಗೃಹ ಮಂತ್ರಿಯಾಗಿ ಬಾಬಾ ಸಾಹೇಬ್ರಿಗೆ ಅವಮಾನ ಮಾಡ್ರಂದ್ರೆ ಅದು ಬಹಳ ದೊಡ್ಡ ಒಂದು ದೇಶದ್ರೋಹದ ಕೆಲಸ. ಹಂಗಾಗಿ ಕೂಡಲೇ ನಾವು ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಅವರಿಗೆ ಮತ್ತು ರಾಷ್ಟ್ರಪತಿ ಅವರಿಗೆ ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಇವತ್ತು ಸಾಂಕೇತಿಕವಾಗಿ ಒಂದು ಹೋರಾಟ ಮಾಡಿದ್ದೀವಿ. ಒಂದು ವೇಳೆ ಅವರು ರಾಜೀನಾಮೆ ಕೊಡ್ಲಿಲ್ಲ ಅಂದ್ರೆ ಹತ್ತು ದಿನ ಒಳಗಾಗಿ ಬೀದರ್ ಬಂದ್ ಇರ್ತದಂತ ಘೋಷಣೆ ಒಂದು ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ವಾದಿಗಳ ಹೋರಾಟ ಸಮಿತಿಯಿಂದ ಹೇಳ್ತಾ, ಈಗ ಒಂದು ಎರಡು ನಿಮಿಷ ನಮ್ಮ ಗೌರವಾಧ್ಯಕ್ಷರು ನಿರಾಟಿ ಅವರು ಮಾತಾಡಿ ಈ ಒಂದು ಮನವಿ ಪತ್ರವನ್ನು ನಾವು ಓದಿ ಮಾನ್ಯ ಅಪರ ಜಿಲ್ಲಾಧಿಕಾರಿ ಶಿಲ್ವಂತ್ ಸಾಹೇಬರಿಗೆ.
ಪ್ರತಿಕ್ರಿಯೆಯನ್ನ ನೀಡಬೇಕೆಂಬ ದೃಷ್ಟಿಯಿಂದ ಏನು ಅದಕ್ಕೆ ಒಂದು ಸಮಿತಿಯನ್ನು ರಚನೆ ಮಾಡಿಕೊಂಡು ನಾವು ಇವತ್ತಿನ ದಿನ ಒಂದು ಸಾಂಕೇತಿಕವಾಗಿ ಒಂದು ಪ್ರತಿಭಟನಾ ಏನು ಅಮಿತ್ ಶಾ ಅವರೇನೋ ಒಂದು ಸಂವಿಧಾನಿಕ ಹುದ್ದೆಯಲ್ಲಿ ಉಳ್ಕೊಂಡು ಕಸಿ ಏನದಂತಂದ್ರೆ ಅವರೇನು ಈಗಾಗಲೇ ಎಲ್ಲ ನಮ್ಮ ಬುದ್ಧಿಜೀವಿಗಳು ಎಲ್ಲ ಮಾತಾಡಿದ್ದಾರೆ. ಹಾಗಾಗಿ ನಾವು ಒಂದು ನಮ್ಮ ಇಲ್ಲಿನ ಒಂದು ಜಿಲ್ಲಾಡಳಿತಕ್ಕೆ ಒಂದು ನಾವು ಇವತ್ತಿನ ದಿನನೇ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಕೂಡಲೇ ಏನದಂತಂದ್ರೆ, ಯಾಕಂತಂದ್ರೆ ಕರ್ನಾಟಕ ಬೀದರ್ಲಿಂದ ಒಂದು ಮೆಸೇಜ್ ಹೋಗಿದ್ರೆ ಕೇಂದ್ರ ಸರ್ಕಾರಕ್ಕೆ, ಯಾಕಂತಂದ್ರೆ ಇಲ್ಲಿನ ಗುಪ್ತದಳ ಬಹಳ ಫಾಸ್ಟ್ ಆಗಿರ್ತಾವ. ಯಾಕಂತ ಹೇಳಿದ್ರೆ ನಮ್ಮ ಇಲ್ಲಿನ ಜಿಲ್ಲೆಯಲ್ಲಿ ಇದು ದಲಿತರ ಹೋರಾಟ ಅಲ್ಲ ಇವತ್ತಿನ ದಿನ. ಯಾಕಂತಂದ್ರೆ ಎಲ್ಲಾ ಸಮುದಾಯದವರು ಕೂಡ ಈ ಹೋರಾಟದಲ್ಲಿ ಭಾಗವಹಿಸಿದ್ರು. ನಾವು ಮತ್ತೆ ಮುಂದೆ ಈಗಾಗಲೇ ನಮ್ಮ ಎಲ್ಲಾ ಮುಖಂಡರುಗಳು ಹೇಳಿದ್ರು ಏನಪ್ಪಾ ಅಂತಂದ್ರೆ ನಾವು ಬಂದ್ ಹೋರಾಟನೂ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ಬಂದ್ ಲಾಸ್ಟ್ ಬಂದ್ ಹೋರಾಟನೇ ಅಲ್ಲ, ಇನ್ನೂ ಇನ್ನೂ ಈ ತರ ಹೋರಾಟಗಳು ಬಹಳಷ್ಟು ಹೋರಾಟಗಳಿದ್ದಾವ, ಆ ಹೋರಾಟ ಕೂಡ ನಾವು ಮಾಡ್ತೇವೆ ಅಂತ ಹೇಳಿ ಈ ನಮ್ಮ ಮನವಿ ನಮ್ಮ ಜಿಲ್ಲಾಧಿಕಾರಿಗಳು ಸ್ವೀಕಾರ ಮಾಡ್ಕೊಂಡು ಮತ್ತೆ ಒಂದು ಅದಕ್ಕೆ ಸ್ಪೆಷಲಿ ಒಂದು ಈ ಜಿಲ್ಲೆಯಲ್ಲಿ ಏನು ಘಟನೆಗಳಾಗ್ತಾವ ಅದು ಆಗದ್ ಕೂಡ ಆಗ್ಬಾರ್ದಂತಂದಾಗ ಆ ಕೇಂದ್ರ ಸರ್ಕಾರಕ್ಕೆ ಇವು ಬಹಳ ಹೋರಾಟಗಳನ್ನ ಚುರುಕು ಆಗ್ತಾ ಇದಾವ. ಕೂಡಲೇ ಅಮಿತ್ ಶಾ ಕೈ ಬಿಡ್ರ ಅಂತಂದ್ರೆ ಅದು ಆಟೋಮೆಟಿಕ್ ಕೈ ಬಿಡ್ತಾರೆ. ಏನು ಮೋದಿ ಕೈದಾಗ ಎಲ್ಲ ಅಮಿತ್ ಶಾ. ಇಲ್ಲಿ ನಮ್ಮ ಜಿಲ್ಲಾಧಿಕಾರಿಗಳು ಜಿಲ್ಲಾಡಳಿತ ಏನು ರಿಪೋರ್ಟ್ ಹೋಗ್ತದ ಅದು ಬಹಳ ಮುಖ್ಯ ಆಗಿರ್ತದ. ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇರ್ತಾರಂದ್ರೆ ಏನು ಅವರೇ ಸುಪ್ರೀಮೋ ಅಲ್ಲ, ಎಲ್ಲ ನಮ್ಮ ಜಿಲ್ಲಾಡಳಿತ ಜಿಲ್ಲಾಡಳಿತದಿಂದ ಅವ್ರು ಕೇಳ್ತಾರಷ್ಟೇ. ಹಾಗಾಗಿ ಈ ನಮ್ಮ ಹೋರಾಟ ಬಹಳ ಚುರುಕಾಗ್ತದೆ ಅಂತ ಹೇಳಿ ಇವತ್ತಿನ ದಿನ ನಮ್ಮ ಎಲ್ಲ ಮುಖಂಡರುಗಳು, ಎಲ್ಲ ಸಂಘದ ಪದಾಧಿಕಾರಿಗಳು ಮತ್ತೆ ಇದಕ್ಕೆಲ್ಲ ಏನು ಈ ಥರ ನಮ್ಮ ಸಮುದಾಯದವರೇನೋ ಈ ಹೋರಾಟಕ್ಕೆ ಬೆಂಬಲ ಸೂಚಿಸಿದಾರ. ಇನ್ನೂ ನಾವೀಗ ಸಡನ್ಲಿ ಬಂದೇ ಮಾಡ್ಬೇಕಂತಿತ್ತು, ಆದರೂ ಕೂಡ ಆ ಥರ ಆಗೋದು ಬೇಡ. ಇನ್ನು ನಾವು ಜನರಿಗೆ ಒಂದು ಎಚ್ಚರಿಕೆ ಕೊಡುವಂಥ ದಿಕ್ಕಿನಲ್ಲಿ ಆಗ್ಬೇಕನ್ನೋ ದೃಷ್ಟಿಯಿಂದ ನಾವು ಇವತ್ತು ಒಂದು ಸಾಂಕೇತಿಕ ಒಂದು ಹೋರಾಟವನ್ನು ಮಾಡಿದ್ದೀವಿ.
ಸ್ವಾಭಿಮಾನಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹೋರಾಟ ಸಮಿತಿ ವತಿಯಿಂದ ಒಂದು ಬಹಳ ದೊಡ್ಡ ಪ್ರತಿಭಟನೆ ಮೂಲಕ ನಾವುಗಳು ಮೊನ್ನೆ ಸದನದಲ್ಲಿ ಏನು ಏಕವಚನದಲ್ಲಿ ಮಾತನಾಡಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಬ್ಬರಿಗೆ ಅಲ್ಲ, ಅವರ ಎಲ್ಲ ಅನುಯಾಯಿಗಳಿಗೆ ಏನು ತಲೆ ತಗ್ಗಿಸುವಂತಹ ಮಾತನಾಡಿ ಇಡೀ ದೇಶದಲ್ಲಿ ಒಂದು ಬೆಂಕಿ ಹಚ್ಚುವಂತ ಕೆಲಸ ಮಾಡಿದ್ದಾನೆ. ಅವರಿಗೆ ನಾವು ಗೌರವ ಕೊಟ್ಟು ಅಮಿತ್ ಶಾ ಜಿ ಅನ್ಬೋದಿತ್ತು. ಇವತ್ತು ನಾವು ಅಮಿತ್ ಶಾ ಅಂತ ಏಕವಚನದಾಗ ಯಾಕಂತ ಇದೀವಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಅವರ ಮಕ್ಕಳು ಒಂದೂರ ನಲವತ್ತು ಕೋಟಿ ಜನ ಅವರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಕ್ಕಳು. ಇವತ್ತು ಅವರಿಗೆ ಕೇಳಿಸಂತ ಕೆಲಸ ಮಾಡಿ, ಇವತ್ತು ಅವ್ರಿಗೆ ನಿಂದಿಸಂತ ಕೆಲಸ ಮಾಡಿ ನಮಗೆಲ್ಲರಿಗೆ ನೋವು, ಬಹಳಷ್ಟು ನೋವು ಉಂಟು ಮಾಡಿದ್ದಾರೆ. ಅದ್ರಗೋಸ್ಕರ ಇವತ್ತೊಂದು ಸಣ್ಣ ಪ್ರಮಾಣ ಸಣ್ಣ ಪ್ರಮಾಣದಲ್ಲಿ ನಾವೇನು ಹೋರಾಟ ಮಾಡಿದ್ದೇವಿ. ಮುಂದಿನ ದಿನದಲ್ಲಿ ಇಡೀ ಬೀದರ್ ಜಿಲ್ಲೆ ಬಂದಲ್ಲ, ಕರ್ನಾಟಕ ಬಂದಲ್ಲ, ಇಡೀ ದೇಶ ಸ್ವಯಂ ಪ್ರೇರಣೆಯಿಂದ ಬಂದಾಗ್ತದೆ. ಇದಕ್ಕೆ ಎರಡನೇ ಮಾತಿಲ್ಲ. ಎಲ್ಲರೂ ಭುಗುಲೆದ್ದಿದ್ದಾರೆ, ಎಲ್ಲರಿಗೂ ಅವೇರ್ನೆಸ್ ಮೂಡಿದೆ. ಇವತ್ತು ಸಂವಿಧಾನ ಯಾ ಏನಿದೆ, ಸಂವಿಧಾನದಲ್ಲಿ ಸಿಗ್ತಕ್ಕಂತ ಪ್ರೊವಿಷನ್ಸ್ಗಳು ಏನಿದಾವೆ ಮೊದಲು ಯಾರಿಗೂ ಗುರ್ತಿದ್ದಿಲ್ಲ. ಹಳ್ಳಿಗಾಡದಲ್ಲಿ ಬದುಕಂತ ಜನರಿಗೆ ಸಂವಿಧಾನ ಅರಿವಾಗಿದೆ. ಯಾಕಂದ್ರೆ ಇವತ್ತ ಹದಿನೆಂಟನೇ ತಾರೀಕು ಮಾತಾಡಿದ್ದು ಯಾರು ಒಂದು ದಿವಸ ಸುಮ್ಮ ಕುಂತಿಲ್ಲ. ದೇಶದಲ್ಲಿ, ಎಲ್ಲಾ ರಾಜ್ಯದಲ್ಲಿ, ಎಲ್ಲಾ ಜಿಲ್ಲಾ ಕೇಂದ್ರದಲ್ಲಿ ಇಡೀ ಹೋರಾಟದ ಮುಖಾಂತರ ಅವರು ಕಿಚ್ಚುಗಳನ್ನ ಹೊರಗಾಕ್ತಾ ಇದ್ದಾರೆ. ಯಾಕಂದ್ರೆ ಒಂದು ಯಾವುದೋ ಒಂದು ವಿಷಯ ಇದ್ರೆ ನಡೆದಿರ್ಬೋದೇನೋ, ಅವರು ಬಾಬಾ ಸಾಹೇಬರಿಗೆ ಅಪಮಾನ ಮಾಡಿದ್ದಾರೆ ಅಂದ್ರೆ ಇದು ಬಹಳ ನೋವಿನ ಸಂಗತಿ ಆಗಿರ್ತದೆ. ಅದ್ರ ಕಡೆಯಿಂದ ಅವರಿಗೆ ನಾವು ನಾವಂತೂ ಕ್ಷಮೆ ಅವ್ರು ಕೇಳಿದ್ರು ಕೂಡ ನಾವು ಕ್ಷಮಿಸೋದಿಲ್ಲ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಸಮಾನತೆಯ ಸಂವಿಧಾನ ಕೊಟ್ಟಿದ್ದಾರೆ. ಅವನಿಗೆ ನಾಚಿಕೆ ಆಗಬೇಕು. ಸಂವಿಧಾನ ಅಡಿಯಲ್ಲಿ ಏನವನು ಗೆದ್ದು ಪ್ರಣಾಮ ವಚನ ತಕೊಂಡು ಬಾಬಾ ಸಾಹೇಬರು ಬರೆದಂತ ಪ್ರಿಯಂಬಲಿಗೆ ನಮಸ್ಕರಿಸಿ ಪ್ರಣಾಮವಚನ ತಕೊಂಡು ಇವತ್ತು ಏಕವಚನದಲ್ಲಿ ಮಾತನಾಡಿ ಅವ್ರಿಗೆ ನಿಂದನೆ ಮಾಡ್ತಾನೆ ಅಂದ್ರೆ ಅವಂತ ಅವೇಕಿ ಗೃಹ ಮಂತ್ರಿ ಯಾರು ಇಲ್ಲ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತ ನಮ್ಮ ಒಕ್ಕೂಟದ ಎಲ್ಲಾ ಪದಾಧಿಕಾರಿಗಳು ಬಹಳ ಸ್ವಯಂ ಇದರಿಂದ ಒಂದು ಕೆಲಸ ಮಾಡೋದ್ರ ಮುಖಾಂತರ ನಮ್ಮ ನಿರಾಟೆಜಿ ಮತ್ತೆ ನಮ್ಮ ರಾಜು ಡಾ ಡೋಂಗ್ರೆ, ರಾಜ್ಕುಮಾರ್ ಮೂಲ್ಭಾರತಿ, ಕಲ್ಯಾಣರಾವ್ ಭೋಸ್ಲೆ, ಸಂಜು ಭೋಸ್ಲೆ, ಅನೇಕ ನನ್ನ ಎಲ್ಲ ಆತ್ಮೀಯರು ಕೂಡಿ ನನಗೆ ಅಧ್ಯಕ್ಷ ಒಂದು ಸ್ಥಾನ ಕೊಟ್ಟು ಒಂದು ಶಾಂತಿಯುತ ಪ್ರತಿಭಟನೆಗೆ ಅನುಕೂಲ ಮಾಡಿಕೊಟ್ಟು ನನ್ನ ಎಲ್ಲ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಲ್ಲರೂ, ನೌಕರ ಸಂಘ ಎಲ್ಲರೂ ಬಂದು ಪಾಲ್ಗೊಂಡು ಇದು ಶಾಂತಿಯುತನಿಂದ ಪ್ರತಿಭಟನೆ ನಡೆಸಲಕ್ಕೆ ಕೊಟ್ಟಿದ್ದಕ್ಕೆ ನಾನು ಮತ್ತವರು ಅಭಾರಿಯಾಗಿರ್ತೀನಿ ಅಂತಕ್ಕಂಥದನ್ನ ಹೇಳಿ ಈ ಮಾಧ್ಯಮ ಮುಖಾಂತರಲ್ಲಿ ಒತ್ತಾಯಿಸೋದೇನಂದ್ರೆ, ಅಮಿತ್ ಶಾ ಎರಡಿಲ್ಲ ಮೂರು ದಿವಸದಲ್ಲಿ ಒಂದು ಕ್ಷಮೆ ಯಾಚಿಸ್ತಾನೆ. ಅದ ನಂತರ ರಾಜೀನಾಮೆಗೆ ದೇಶ ಬಂದಾದಾಗ ಅವನಲ್ಲ ಎಲ್ಲರನ್ನೇ ಅವ್ರಿಗೆ ಒತ್ತಾಯಿಸಿ ಆರ್ ಎಸ್ ಎಸ್ ಹೇಳಿದಂಗೆ ಒಂದು ಸ್ವಲ್ಪ ದಿವಸ ಆದರೂ ರಾಜೀನಾಮೆ ಕೊಡ್ತಾನೆ. ಇದು ಭರವಸೆ ಇದೆ. ಓಕೆ.
ಸರ್, ಇವತ್ತಿನ ದಿನ ಏನು ನಾವು ಬೀದರ್ ಜಿಲ್ಲೆಯಲ್ಲಿ ಅಮಿತ್ ಶಾ ಅವರು ಒಂದು ಹೇಳಿಕೆಯನ್ನು ಖಂಡಿಸಿ, ಅಮಿತ್ ಶಾ ಅವರು ದೇಶದ ಗೃಹ ಮಂತ್ರಿಗಳು, ಒಬ್ಬ ಒಳ್ಳೆ ಒಂದು ಹುದ್ದೆ ಮೇಲೆ ಉಳ್ಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆದಾಗ ಏನೋ ಮಾತಾಡಿದಾರ. ನಿಜವಾಗೂ ಅವ್ರು ಮಾತಾಡಿ ನೋಡಿದರೆ ಇವರು ಸರ್ಕಾರ ಆ ಹುದ್ದೆ ಮೇಲೆ ಇರೋಂಥ ಲಾಯ್ಕಿಲ್ಲ ಅಂತ ಅನ್ನೋದು ಒಂದು ನಾವು ಇವತ್ತಿನ ದಿನ ಹೇಳಕ್ ಇಷ್ಟಪಡ್ತಾ ಇದ್ದೀವಿ. ಯಾಕಂತಂದ್ರೆ ಯಾವೊಬ್ಬ ವ್ಯಕ್ತಿನೂ ಕೂಡ ಅಂಬೇಡ್ಕರ್ ಅವ್ರ ಬಗ್ಗೆದಾಗೆ ಅವಹೇಳನಕಾರಿಯಾಗಿ ಯಾರು ಮಾತಾಡಕ್ ಹೋಗಲ್ಲ. ಈ ಕಡೆ ನರೇಂದ್ರ ಮೋದಿ ಒಂದ್ ಕಡೆ ಸಂವಿಧಾನಕ್ಕೆ ಸಂವಿಧಾನಕ್ಕೆ ಪೂಜಾ ಪುರಸ್ಕಾರ ಒಂದ್ ಕಡೆ ಮಾಡ್ತಾರೆ. ಆದ್ರೆ ಅವರ ಒಂದು ಕ್ಯಾಬಿನೆಟ್ದ ಒಬ್ಬ ಮಂತ್ರಿ ಈ ತರ ಮಾತಾಡಿದ್ರು ಕೂಡ ಏನದ ಅಂತಂದ್ರೆ, ಕ್ಷಣದಲ್ಲಿ ಕೂಡ ಏನದ ಅಂತಂದ್ರೆ ಅವ್ರಿಗೆ ನೋಟಿಸ್ ಕೊಡಕ್ ಹೋಗಿಲ್ಲ, ಅವ್ರ ಮೇಲೆ ಕೇಸ್ ಆಗ್ಲಕ್ ಹೋಗಿಲ್ಲ. ಇವತ್ತೇನದ ಅಂತ ಕಸಿ ನಾನು ಯಾಕೆ ಹೇಳಕ್ ಇಷ್ಟಪಡ್ತಾ ಇದ್ದೇನೆ ಅಂತಂದ್ರೆ, ಇಡೀ ಗೊತ್ತಾ ಯಾರೋ ಒಬ್ಬರು ಏನೋ ಮಾತಾಡಿದ್ರೆ ಅವ್ರ ಮೇಲೆ ದೇಶದ್ರೋಹಿ ಕೇಸೆಲ್ಲ ಹಾಕ್ತಾರೆ. ಆದ್ರೆ ಇವ್ ಸಂವಿಧಾನ ಬಗ್ಗೆದಾಗೆ ಮಾತಾಡ್ತಾರಂತಂದ್ರ, ಸಂವಿಧಾನ ಪಿತಾಮಹನ ವ್ಯಕ್ತಿ ಮೇಲೆ ಮಾತಾಡ್ತಾನಂದ್ರೆ ಇವನ್ ಮ್ಯಾಗ ಯಾಕೆ ಕೇಸ್ ಕೊಡಬಾರ್ದಾಗಿತ್ತು? ಇವತ್ತು ನರೇಂದ್ರ ಮೋದಿ ಅವ್ರು ಏನ್ ಮಾಡ್ತಾ ಇದ್ದಾರೆ? ಸರಿ, ನರೇಂದ್ರ ಮೋದಿ ಅಲ್ಲದೆ ಏನ ಅಧಿಕಾರಿಗಳಿದ್ದಾರಲ್ಲ, ಆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಸ್ವಯಂ ಪ್ರೇರಣೆವಾಗಿ ಅವ್ರ ಮ್ಯಾಗ ಕೇಸನ್ನು ಹಾಕ್ಬೇಕಾಗಿತ್ತಲ್ಲ, ಹಾಕ್ತಾ ಇಲ್ಲ. ಹಾಗಾಗಿ ಈ ಸರ್ಕಾರ, ಕೇಂದ್ರ ಸರ್ಕಾರ, ಅದು ಬಿಜೆಪಿ ಸರ್ಕಾರಗಳು ಎಲ್ಲೆಲ್ಲಿ ಬಂದಾವೋ ಆ ತರನೇ ಆಗ್ತಾ ಇದ್ದಾವ. ಹಾಗಾಗಿ ನಾ ಇನ್ನೊಂದು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನಪ್ಪಾ ಅಂತಂದ್ರೆ, ನಮ್ಮಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಇದೆ, ನಾವೆಲ್ಲ ಮತದಾರರು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಕೊಟ್ಟು ಇವತ್ತು ಹೋರಾಟ ನಾವು ಮಾಡ್ಬೇಕು. ಇವತ್ತೆಲ್ಲಿದೆ ಗೊತ್ತಾ ಕಾಂಗ್ರೆಸ್ದು? ಇವತ್ತು ಕಾಂಗ್ರೆಸ್ ಲೀಡರ್ಗಳು ಮಾಡ್ಬೇಕಲ್ಲ ಗೊತ್ತಾ, ಇಡೀ ಕರ್ನಾಟಕದಲ್ಲಿ ಮಾಡ್ಬೇಕಲ್ಲ, ಯಾಕೆ ಮಾಡ್ತಾ ಇಲ್ಲ? ಸರ್ಕಾರ ನಿಮ್ದು ಇದಪ್ಪ, ಬಿಜೆಪಿ ಇದ್ದಲ್ಲಿ ಮಾಡ್ಕೊಳ್ಳೋರು ಸಾಯ್ಲಿ, ಅವ್ರು ಏನಾದ್ರು ಮಾತಾಡ್ತಾವ್ರ ಅವ್ರು ಅಲ್ಲಿ. ನೀವು ಇದ್ರಲ್ಲ ಬಾಬಾ ಸಾಹೇಬ್ರಿಗೆ ಹೊತ್ಕೊಂಡ್ ಕಸಿ ಓಡಾಡ್ತಾ ಇದ್ರಲ್ಲ, ಬೈ ಇದು ಕಾಣಿಸ್ತಾ ಇಲ್ಲೇನು? ಹಾಗಾಗಿ ಈ ಸರ್ಕಾರದ ಏನು ಸಿದ್ದರಾಮಯ್ಯ ಅವರಾಗ್ಲಿ, ನಮ್ಮ ಡಿ ಕೆ ಶಿವಕುಮಾರ್ ಅವರಾಗ್ಲಿ, ಅವ್ರಿಗೆ ನಾವು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ತಾ ಇದ್ದೀವಿ, ಸಾಬ್ರೆ ಈ ಕಡೆ ಒತ್ತು ಕೊಡ್ರಿ, ಸುಮ್ಮನೆ ನಿಮ್ಮ ಬಾಯ್ಲಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸುಮ್ಮನೆ ಹೊಗಳೋದು ಬೇಡ, ಇದು ಬಹಳ ಗಂಭೀರ ಇದೆ. ಈ ನಿಮ್ಮ ಸರ್ಕಾರದಿಂದ ಏನು ಆ ಅಮ್ಮ ಹೆಣ್ಮಗಳಿಗೆ ಯಾರು ಆ ನಮ್ಮ ಕನ್ನಡ ಮ ಯಾರು ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆ ಅಮ್ಮಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಏನೋ ಒಬ್ಬ ಬಿಜೆಪಿ ಬಿ ಜೆ ಪಿ ಒಬ್ಬ ಲೀಡ್ರು, ಅವ ಎಮ್ ಎಲ್ ಸಿ ಅಂದ್ರೂ ನಮ್ಮ ಬಾಯಿಲಿಂದ ಅನ್ಬಾರ್ದು ಆ್ಯಕ್ಚುಲಿ ಅಂತ ಅವ ಏನೋ ಮಾತಾಡ್ತಾನಂದ್ರೆ ಅದು ಒಂದು ದೊಡ್ಡ ವಿಷಯ ಕೊಂಡ್ಕಸಿ ಏನೇನೋ ಮಾಡ್ತಾ ಇದ್ದಾರ. ಅದು ಮಾಡ್ರಿ, ನಾವು ಬೇಡ ಅಂತ ಹೇಳ್ತಾ ಇಲ್ಲ. ಇದು ಕಾಣಿಸ್ತಾ ಇಲ್ಲೇನು? ಇದು ಒಂದು ಮರೆ ಮಾಚೆ ಸಲುವಾಗಿ ಅದೊಂದು ವಿಷಯ ಏನದ ಅಂದ್ರೆ ಕಾಂಗ್ರೆಸ್ದವರು ಬಹಳ ದೊಡ್ಡ ಒಂದು ಹೈಲೈಟ್ ಕೊಡ್ತಾ ಇದ್ದಾರೆ. ಹಾಗಾಗಿ ಸಂವಿಧಾನ ಅಂಬೇಡ್ಕರ್ ಅವರು ಉಳಿದ್ರೆ ನಾವು ಮುಂದೆ ಏನೋ ಭಾಳಷ್ಟು ಏನೇನೋ ಆ, ನಾವೆಲ್ಲ ಶಾಂತ ರೀತಿಯಿಂದ ಏನೇನೋ ಸಾಗ್ಲಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ನನ್ನ ಮಾತನ್ನ ಮುಗಿಸ್ತೇನೆ. ನನ್ನ ಹೆಸರು ರಾಜ್ಕುಮಾರ್ ಮೂಲ್ಭಾರತಿ. ಜೈ ಭೀಮ್.